Hello friends, welcome back to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಈಗ ನೀನಾದೇನ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಶಕುಂತಲಾ ಅವರು, ವೇದ ಹಾಗೂ ವೈಶು ಅವರು ಮೂರು ಜನನು ಫಿಲಮ್ನ ನೋಡೋಕ್ಕೆ ಅಂತ ಬಂದು ಖುಷಿಯಾಗಿ ಕೂತ್ಕೊಂಡು ಫಿಲಮ್ನ ನೋಡ್ತಿರ್ತಾರೆ. ಆಗ ಅಲ್ಲೊಬ್ಬರು ಅಂತ ಹತ್ಕೊಂಡು ಇಲ್ಲಿ ವೀರನ ಕಡೆ ಹುಡುಗ ಅವನು ಕೂಡ ಅಲ್ಲಿಗೆ ಬಂದ್ಬಿಡ್ತಾನೆ. ಇಲ್ಲಿ ವೀರನ ಕಡೆ ಹುಡುಗ ಥಿಯೇಟರ್ಗೆ ಬಂದಾಗ, ಓಹೋ ಇಲ್ಲಿ ಕೂತಿದ್ದಾರಾ, ಆ ದೇವಸ್ಥಾನದಲ್ಲಿದ್ದ ಹೇಗೋ ಮಿಸ್ ಆಗಿಬಿಟ್ರು, ಈಗ ನೋಡಿದ್ರೆ ಥಿಯೇಟರಲ್ಲಿ ಬಂದು ಕೂತ್ಕೊಂಡು ಫಿಲಮ್ನ ನೋಡ್ತಿದ್ದೀರಾ, ನೀವೆಲ್ಲಿ ಹೋದರೂ ನಾನಂತೂ ನಿಮ್ಮನ್ನು ಬಿಡಲ್ಲ ಅಂತ ಇಲ್ಲಿ ಆ ಹುಡುಗ ಬಂದು ವೇದ ಹಿಂದೆನೇ ಕೂತ್ಕೊಬಿಡ್ತಾನೆ. ಇಲ್ಲಿ ವೇದ ಅವರು ಹಾಗೂ ಶಕುಂತಲಾ ಅವರು ಇಬ್ಬರೂ ಒಂದೇ ಕಡೆ ಕೂತಿರ್ತಾರೆ. ಹಾಗೂ ವೈಶು ಅವರು ತುಂಬಾ ಖುಷಿಯಾಗಿ ಫಿಲಮ್ನ ನೋಡಿ ಎಂಜಾಯ್ ಮಾಡ್ತಿರ್ತಾರೆ. ಎಲ್ಲರೂ ಖುಷಿಯಾಗಿರೋದನ್ನು ನೋಡಿ ಆ ಹುಡುಗ ಇಲ್ಲಿ ವೀರನ ಕಡೆ ಹುಡುಗ ಮನಸ್ಸಲ್ಲಿ ಅನ್ಕೋತಾನೆ, ಏನು ಇಷ್ಟೊಂದು ಖುಷಿಯಾಗಿದ್ದೀರಾ, ಇವತ್ತೇ ಕೊನೆ ದಿನ ಅಂತ ಹೇಳಿ ನೀವು ಖುಷಿಯಾಗಿರೋದು, ಚೆನ್ನಾಗಿ ಖುಷಿ ಪಡಿ ಅಂತ ಹೇಳಿ ಆ ಹುಡುಗ ಹೇಳ್ತಾನೆ. ಆಗ ಮನಸ್ಸಲ್ಲಿ ಅನ್ಕೋತಿರ್ತಾನೆ. ಅಂದ್ಕೊಂಡು ಅಷ್ಟೊತ್ತಿಗೆ ಅಲ್ಲಿ ವೀರ ಮಾಡಿರೋ ಪ್ಲಾನ್ ಬಾಲ ಹಾಗೂ ಮುನ್ನ ಇಬ್ಬರು ಕೂಡ ಅಲ್ಲಿಗೆ ಬಂದ್ಬಿಡ್ತಾರೆ. ಗೊತ್ತಾಗಿರುತ್ತೆ. ಇದನ್ನೆಲ್ಲ ಗೊತ್ತಾದ ತಕ್ಷಣ ಅಲ್ಲಿ ವಿಕ್ರಮ್ಗೆ ಈ ವಿಷಯ ಹೇಳ್ತಿದ್ದಂಗೆ ವಿಕ್ರಮ್ಗೆ ತುಂಬ ಶಾಕ್ ಆಗಿಬಿಡುತ್ತೆ. ಏನು ಹೇಳ್ತಿದ್ದೀರೋ ನೀವಿಬ್ಬರು, ಹಾಗಾದರೆ ಇದನ್ನೆಲ್ಲ ಮಾಡಿರೋದು ವೀರಣ್ಣನ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಕೇಳಿದಾಗ ಆಗ ಬಾಲ ಮುನ್ನ ಹೇಳ್ತಾರೆ, ಹೌದು ಇದನ್ನೆಲ್ಲ ಮಾಡಿರೋದು ವೀರಣ್ಣನೇ. ಯಾಕಂದರೆ ಅತ್ತಿಗೆ ಬಂದಾಗಿಂದ ಅವರು ಸ್ವಲ್ಪ ಅತ್ತಿಗೆ ಕಂಡ್ರೆ ಇಷ್ಟಪಡ್ತಿರ್ಲಿಲ್ಲ, ಸ್ವಲ್ಪನೂ ಇಷ್ಟಪಡ್ತಿರ್ಲಿಲ್ಲ. ಅವರಿಗೇನಾದರೂ ಹೆಚ್ಚು ಕಡಿಮೆ ಮಾಡಿಬಿಡ್ತಾರೆ ಅಂತ ನಾವಿಬ್ಬರು ಅವ್ರ ಮೇಲೆ ಒಂದು ಕಣ್ಣಿಟ್ಟಿದ್ವಿ. ಈಗ ನೋಡಿದ್ರೆ ಅಣ್ಣ ಹಾಗೆ ಮಾಡಿಬಿಟ್ಟು ನನಗೆ ಗೊತ್ತಾಯಿತು, ಈಗ ಏನು ಮಾಡೋದು ಅಂತ ಇಲ್ಲಿ ಬಾಲ ಮುನ್ನ ವಿಕ್ರಮ್ಗೆ ಹೇಳ್ತಾರೆ. ಇಲ್ಲಿ ವಿಕ್ರಮ್ ಅವರು ತುಂಬ ಟೆನ್ಷನ್ ಮಾಡಿಕೊಂಡು, ಮೊದಲು ಗಾಡಿ ತೆಗೀರಿ, ವೇದ ಬೇರೆ ಎಲ್ಲಿ ಹೋದ್ಲೋ ಏನೋ ಗೊತ್ತಿಲ್ಲ ಅಂತ ಹೇಳಿ ಇಲ್ಲಿ ಗಾಡಿನ ತೆಗಿತಾರೆ. ಆ ಕಡೆ ವಿಕ್ರಮ್ ಅವರು ಎಷ್ಟೇ ಫೋನ್ ಮಾಡಿದ್ರು ಇಲ್ಲಿ ವೇದ ಅವರು ಫೋನು ಥಿಯೇಟರ್ ಅಲ್ಲಿ ಇರೋ ಕಾರಣಕ್ಕೆ ಕಾಲ್ನ ಪಿಕ್ ಮಾಡಲ್ಲ, ಕಾಲ್ ಬರೋದು ಕೇಳಿಸಲ್ಲ ವೇದ ಅವ್ರಿಗೆ. ಅವರು ಕಾಲ್ ಪಿಕ್ ಮಾಡದೇ ಇರೋ ಕಾರಣ ಇಲ್ಲಿ ಎಲ್ಲ ಕಡೆ ವಿಕ್ರಮ್ ಹುಡ್ಕಾಡ್ತಾನೆ. ಹುಡ್ಕಾಡಿದ್ರು ಎಲ್ಲಿ ವೇದ ಅವರು ವಿಕ್ರಮ್ಗೆ ಎಲ್ಲೂ ಸಿಗಲ್ಲ. ಅಲ್ಲಿ ಯಾರೋ ಒಬ್ಬ ವ್ಯಕ್ತಿ, ಏನಣ್ಣ ಇಲ್ಲಿ ನೀವು ಅಂತ ಹೇಳಿ ಹೇಳಿದಾಗ ಆ ವ್ಯಕ್ತಿ ವಿಕ್ರಮ್ನ ಕೇಳಿದಾಗ ವಿಕ್ರಮ್ ಅವರು, ನೋಡು ನನಗೆ ಟೈಮ್ ಇಲ್ಲ, ನಾನು ಮೊದಲೇ ತುಂಬ ಟೆನ್ಷನಲ್ಲಿದ್ದೀನಿ ಅಂತ ಹೇಳಿ ಹೋಗಿ ಸುಮ್ಮನೆ ನಾನು ಏನೋ ಹುಡುಕ್ತಾ ಇದ್ದೀನಿ ಅಂತ ಇಲ್ಲಿ ವಿಕ್ರಮ್ ಅವರು ತುಂಬ ಟೆನ್ಷನ್ ಮಾಡಿಕೊಂಡು ಆ ಹುಡುಗನಿಗೆ ಬೈದಾಗ ಆ ಹುಡುಗ ಹೇಳ್ತಾರೆ, ಓಹೋ, ಏನಣ್ಣ ಹುಡುಕ್ತಿದ್ದೀರಾ, ಆ ಕಡೆನೇ ಹುಡ್ಕೊಂಡು ಬಂದಿರಂಗೆ ಅದಕ್ಕೇನೆ ಹುಡ್ಕೊಂಡು ಬಂದಿರೋಂಗಿದೆ ಅಂತ ಇಲ್ಲಿ ಆ ಹುಡುಗ ಹೇಳಿ, ಏನಣ್ಣ ಆದರೆ ಫಿಲಮ್ಗೆ ಹೋದ್ರಲ್ಲ, ಆಗಲೇ ಫಿಲಮ್ಗೆ ಹೋದ್ರಲ್ಲ, ನೋಡಿದ್ರಾ ಇಲ್ಲಿ ಹುಡುಕಿದ್ದಾರಲ್ಲ ಅಂತ ಆ ಹುಡುಗರು ಹೇಳ್ತಾರೆ. ಏನೋ ಬೇತಾಳನ ನೀನು ನೋಡ್ದ, ಬೇತಾಳ ಫಿಲಮ್ಗೆ ಹೋಗಿದ್ದು ನೀನು ನೋಡ್ದ ಅಂತ ಹೇಳಿ ವಿಕ್ರಮ್ ಅವರು ಕೇಳ್ತಾರೆ. ಹೌದು, ಇಲ್ಲೇ ಶಂಕರ್ ನಾಗ್ ಅವರು ಫಿಲಮ್ಗೆ ಹೋಗ್ತಾರೆ, ಇಬ್ಬರು ಹೆಂಗಸ್ರ ಜೊತೆ ಹೋಗ್ತಾ ಇದ್ರು ಅಣ್ಣ ಅತ್ತಿಗೆ ಅಂತ ಹೇಳಿ ಇಲ್ಲಿ ಆ ಹುಡುಗರು ವಿಕ್ರಮ್ಗೆ ಹೇಳ್ತಾರೆ. ಮೊದಲೇ ತಡ ಆಗೋಯ್ತು, ಈಗ ಅರ್ಜೆಂಟಾಗಿ ನಾನು ಬೇಗ ಹೋಗಬೇಕು ಅಂತ ಹೇಳಿ ಇಲ್ಲಿ ವಿಕ್ರಮ್ ಬಾಲಮುನ್ನ ಫಿಲಮ್ ಥಿಯೇಟರ್ ಹತ್ರ ಬರ್ತಾರೆ. ಇನ್ನೇನು ಅಲ್ಲಿ ಆ ರೌಡಿ ಶಕುಂತ್ಲಾಗೆ ಶೂಟ್ ಮಾಡಬೇಕು ಅಂತ ಅನ್ನೋ ಅಷ್ಟರಲ್ಲಿ ಇಲ್ಲಿ ವಿಕ್ರಮ್ ಅವರು ಆ ಜಾಗಕ್ಕೆ ಬಂದು ಜೋರಾಗಿ ಕಿರ್ಚ್ಕೊಳ್ತಾರೆ. ಕಿರ್ಚ್ಕೊಳ್ಳೋಕ್ಕೂ ಅಲ್ಲಿ ಆ ರೌಡಿ ಆಲ್ರೆಡಿ ಶಕುಂತ್ಲಾ ಅವರಿಗೆ ಶೂಟ್ ಮಾಡಿಬಿಟ್ಟಿರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಅವರು ಅಮ್ಮ ಅಂತ ಶಕುಂತ್ಲಾ ಅವರು ಕಿರ್ಚ್ಕೊತಿದ್ದಂಗೆ ಇಲ್ಲಿ ವಿಕ್ರಮ್ಗೆ ಕೂಡ ಅಮ್ಮ ಅಂತ ಜೋರಾಗಿ ಕಿರ್ಚ್ಕೊಂಡು ಹೋಗಿ ಆ ರೌಡಿಗೆ ಶೂಟ್ ಮಾಡಿದೆ ಅವರಿಗೆ ಅಂತ ಕೇಳ್ತಾರೆ. ಇಲ್ಲಿ ಚೆನ್ನಾಗಿ ಆ ರೌಡಿಗೆ ವಿಕ್ರಮ್ ಹೊಡಿತಿರ್ತಾರೆ. ಆಗ ಇಲ್ಲಿ ವೇದ ಅವರು ತುಂಬ ಟೆನ್ಷನ್ ಆಗೋಗಿ, ಯಾಕೋ ಹೊಡಿತಿದ್ದಾರೆ, ಏನಾಗ್ತಿದೆ ಇಲ್ಲಿ ಅಮ್ಮ, ನಿಮಗೆ ಏನಾಯಿತು ಅಂತ ಇಲ್ಲಿ ವೇದ ಅವರು ಕೇಳ್ತಿರ್ಬೇಕಾದ್ರೆ ಆಮೇಲೆ ಇಲ್ಲಿ ವಿಕ್ರಮ್ ಅವರು ಮೊದಲು ನೀನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗು ಬೇತಾಳ ಅವರನ್ನು ಅಂತ ಹೇಳಿ ಬಾಲ ಮುನ್ನನ ಜೊತೆ ವೇದ ಅವರು ಕೂಡ ವೇದನ್ಗೆ ಜೊತೆ ಮಾಡಿ ಕಳಿಸ್ತಾರೆ. ಕಳಿಸಿದ ತಕ್ಷಣ ಯಾಕೋ ಹೀಗೆ ಮಾಡಿದೆ, ಯಾರು ಹೇಳಿದ್ದು ಅವರು ಆ ರೌಡಿಗೆ ಚೆನ್ನಾಗಿ ಹೊಡೆದು ಕೇಳಿದಾಗ ಇಲ್ಲಿ ಆ ರೌಡಿ ಹೇಳ್ತಾನೆ ಇಲ್ಲ, ಅಣ್ಣ ನೀವೇ ಮಾಡಿ ಮುಗಿಸಿ ಅಂತ ಹೇಳಿದ್ರಲ್ಲ ಅಣ್ಣ, ನಾನು ಏನೋ ಈ ಥರ ವೀರಣ್ಣ ಏನೋ ಡೀಲ್ ಕೊಟ್ಟಿದ್ದಾರೆ ಅಂತ ತಕ್ಷಣ ಏನೋ ಒಂದು ಈಗ ಡೀಲ್ ಕೊಟ್ಟಿದ ಮೇಲೆ ಮುಗಿಸ್ಬೇಕು ಅಂತ ಮಾಡಿ ಮುಗಿಸ್ದೆ ಅಂತ ನೀವೇ ಹೇಳಿದ್ರಲ್ಲ ಅಂತ ಇಲ್ಲಿ ಆ ರೌಡಿ ವಿಕ್ರಮ್ಗೆ ಹೇಳ್ತಿರ್ತಾರೆ. ಹಾಗಾದ್ರೆ ಇದನ್ನೆಲ್ಲ ಮಾಡಿಸಿದ್ದು ಪಪ್ಪ ಹಾಗೂ ವೀರಣ್ಣನ ಅಂತ ಇಲ್ಲಿ ವಿಕ್ರಮ್ ಕೇಳಿದಾಗ, ಹೌದು ಅವರಿಬ್ಬರೇ ಮಾಡಿಸಿದ್ದು, ಹೌದು ಆಕೆ ಒಬ್ಬರು ಕತೆ ಮುಗಿಸಿ ಅವ್ರ ಜೊತೆ ಇನ್ನೊಬ್ಬರು ಇದ್ರಲ್ಲ ಅವ್ರ ಕತೆನೂ ಮುಗಿಸ್ಬೇಕಾಗಿತ್ತು, ಅಷ್ಟೊತ್ತಿಗೆ ನೀವು ಬಂದು ತಡೆದ್ಬಿಟ್ರಲ್ಲ ಅಣ್ಣ, ಯಾಕಣ್ಣ ಈ ಥರ ಮಾಡಿದ್ದೀರಾ, ನಾನು ಫೋನಲ್ಲಿ ಕೇಳಿದಾಗ ನೀವೇ ಮುಗಿಸಿ ಅಂತ ಹೇಳಿದ್ರಲ್ಲ ಅಂತ ಇಲ್ಲಿ ಆ ರೌಡಿ ನೋಡಿ ವಿಕ್ರಮ್ಗೆ ಹೇಳಿಬಿಡ್ತಾರೆ. ಆ ಕಡೆ ವಿಕ್ರಮ್ಗೆ ತುಂಬ ಕೋಪ ಬಂದು ವೀರನ ಹತ್ರ ಹೋಗಿ, ಯಾಕೋ ನನ್ನ ಬೇತಾಳ ಮತ್ತು ನಮ್ಮಮ್ಮನಿಗೆ ಅಪಾಯ ಮಾಡೋಕ್ಕೆ ಹೊರಟಿದ್ದೆ ಯಾಕೆ ಅಂತ ಹೇಳಿ ಇಲ್ಲಿ ವೀರನ ಮೇಲೆ ವಿಕ್ರಮ್ ಅಟ್ಯಾಕ್ ಮಾಡ್ತಾನೆ, ಕೋಪ ಮಾಡ್ಕೋತಿರ್ತಾರೆ. ಆಗ ದಾಮೋದರ್ಗೆ ತುಂಬ ಶಾಕ್ ಆಗ್ಬಿಡುತ್ತೆ. ಏನು ನಿಮ್ಮಮ್ಮನ ಯಾರು ನಿಮ್ಮಮ್ಮನ ಅಂತ ಇಲ್ಲಿ ದಾಮೋದರ್ ಕೇಳ್ತಾರೆ. ನಿಮ್ಮಮ್ಮ ಯಾರು ಅಂತ ಕೇಳಿದಾಗ, ಹೌದಾ ಪಪ್ಪ, ನಮ್ಮಮ್ಮ ಬದುಕಿರೋದು ಗೊತ್ತಿದೆ, ಹಾಗೆ ಇಲ್ಲಿರೋದು ನೀವು ಗೊತ್ತಿಲ್ಲದೆ ನನಗೆ ಮುಚ್ಚಿಟ್ಟಿದ್ದೀರಾ, ಈಗ ನಮ್ಮಮ್ಮ ಯಾರು ಅಂತ ನನಗೆ ಗೊತ್ತಾಗಿದೆ ಅಂತ ಹೇಳಿ ಇಲ್ಲಿ ವಿಕ್ರಮ್ ಅವರು ಹೇಳ್ಬಿಡ್ತಾರೆ. ಆಗ ದಾಮೋದರ್ ಅವ್ರಿಗೆ ಫುಲ್ ಟೆನ್ಷನ್ ಆಗಿ ಟೆನ್ಷನ್ ಸ್ಟಾರ್ಟ್ ಆಗಿರುತ್ತೆ. ಅಯ್ಯೋ, ಇವನಿಗೆ ಅವರಮ್ಮ ಯಾರು ಅಂತ ಗೊತ್ತಾಗೋಯ್ತಾ, ಹಾಗಾದರೆ ಇವನು ಅವರಮ್ಮನ ಜೊತೆನೇ ಹೊರಟೋಗ್ತಾರಾ ಅಂತ ಹೇಳಿ ಇಲ್ಲಿ ದಾಮೋದರ್ ಅವರು ತುಂಬ ಟೆನ್ಷನ್ ಮಾಡ್ಕೋತಾರೆ. ಇಲ್ಲಿಗೆ ನಾಳಿನ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.